ಹಾಯ್ ಸ್ನೇಹಿತರೆ, ನೀವು ಎಲ್ಲರೇ ಹೇಗಿದ್ದೀರಿ? ನಾವು ಈ ವಿಡಿಯೋವನ್ನು ತೆಲುಗಿನಿಂದ 34 ಭಾಷೆಗಳಿಗೆ ಡಬ್ಬಿಂಗ್ ಮಾಡುತ್ತಿದ್ದೇವೆ ಮತ್ತು ಅದನ್ನು ಅಪ್ಲೋಡ್ ಮಾಡುತ್ತಿದ್ದೇವೆ. ದಯವಿಟ್ಟು ಯಾವುದೇ ತಪ್ಪುಗಳಿದ್ದರೆ ನಮಗೆ ಕ್ಷಮಿಸಿ ಮತ್ತು ಅರ್ಥ ಮಾಡಿಕೊಳ್ಳಿ. ಎಲ್ಲ ಲಿಂಕ್ಗಳು ವಿವರಣೆಯಲ್ಲಿ ಇವೆ. ಇಂದು ನಾನು ನಿಮಗೆ ಹೊಸ ಎಲೆ ತರಕಾರಿಯೊಂದನ್ನು ಪರಿಚಯಿಸಲು ಹೋಗುತ್ತಿದ್ದೇನೆ. ಈ ಎಲೆ ತರಕಾರಿಯನ್ನು ಭಾರತದಲ್ಲಿ Punarnava ಎಂದು ಕರೆಯುತ್ತಾರೆ. ನಮ್ಮ ಪ್ರದೇಶಗಳಲ್ಲಿ ಇದನ್ನು ಸಂಜೀವಿನಿ ಎಂದು ಕೂಡ ಕರೆಯುತ್ತಾರೆ. ಸಂಜೀವಿನಿ ಎಂದರೆ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುವುದನ್ನು ಅರ್ಥೈಸುತ್ತದೆ. ಈ ಎಲೆ ತರಕಾರಿಯು ಬೆಳೆಯಲು ಯಾವುದೇ ಬೀಜಗಳನ್ನು ಅಗತ್ಯವಿಲ್ಲ. ಮಾನ್ಸೂನ್ ಸಾಮಾನ್ಯವಾಗಿ ಪ್ರಾರಂಭವಾದ ತಕ್ಷಣ ಅದು ಹೊಲಗಳಲ್ಲಿ ಮೊಳಕೆಯೊಡೆಯುತ್ತದೆ. ಈ ಎಲೆ ತರಕಾರಿಯು ಎಲ್ಲ ರೀತಿಯ ಕಾಯಿಲೆಗಳಿಗೆ ದೇವಿಯ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಕಿಡ್ನಿ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ಎಲೆ ತರಕಾರಿಯ ಮೇಲೆ ಬಹಳಷ್ಟು ಸಂಶೋಧನೆಗಳು ಕೂಡ ನಡೆಸಲಾಗಿದೆ. ನೀವು ಈ ಎಲೆ ತರಕಾರಿಯನ್ನು ಎಂದಾದರೂ ರುಚಿ ನೋಡಿದ್ದೀರಾ? ಹಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ಮತ್ತು ಅದರ ರುಚಿಯನ್ನು ನಮಗೆ ತಿಳಿಸಿ. ನಿಮ್ಮ ಪ್ರದೇಶಗಳಲ್ಲಿ ಈ ಎಲೆ ತರಕಾರಿಯು ಲಭ್ಯವಿದೆಯೇ ಎಂಬುದನ್ನು ಕೂಡ ನಮಗೆ ತಿಳಿಸಿ. ನೀವು ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತೀರಿ ಕಾಮೆಂಟ್ ಮಾಡಿ, ನಿಮ್ಮ ಅನುಭವವನ್ನು ಇನ್ನಷ್ಟು ಹಂಚಿಕೊಳ್ಳಿ. ಮತ್ತು ನೀವು ಈ ವಿಡಿಯೋವನ್ನು ನಿಜವಾಗಿ ಇಷ್ಟಪಟ್ಟರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿರಿ ಮತ್ತು ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಈ ರೀತಿಯ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಪರಿಶೀಲಿಸಿ. ಈ ವಿಡಿಯೋ ಧನ್ಯವಾದಗಳು.
చేస్తే వస్తుంది.